ನಮಸ್ಕಾರ ಸ್ನೇಹಿತರೆ, ಈ ಕಥೆಯನ್ನು ಗಮನ ಇಟ್ಟು ಪೂರ್ಣವಾಗಿ ಕೇಳ್ರಿ. ಸ್ವಯಂವರದಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣದೇವರು ಮಾಡಿದಂತಹ ಒಂದು ವಿಶೇಷ ಸಹಾಯವನ್ನು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಿದ್ದೀನಿ. ಪಾಂಚಾಲ ದೇಶದ ದ್ರುಪದ ರಾಜನ ಮಗಳು ದ್ರೌಪದಿ ಸ್ವಯಂವರಕ್ಕೆ ಸಕಲ ಸಿದ್ಧತೆಗಳು ಆಗಿರ್ತವೆ. ಆ ಹಿಂದಿನ ದಿನ ಕೃಷ್ಣ ಮತ್ತು ಅರ್ಜುನ ಒಂದು ಕಡೆ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಕೃಷ್ಣದೇವರು ಅರ್ಜುನನಿಗೆ ಹೇಳ್ತಾ ಇದ್ದಾರೆ, ನೋಡು, ನಾಳೆ ಬೆಳಗ್ಗೆ ಮತ್ಸ್ಯ ಯಂತ್ರವನ್ನು ನೀನು ಭೇದಿಸಬೇಕು, ಅದಕ್ಕೆ ನಾನು ನಿನಗೆ ಕೆಲವೊಂದು ಸಲಹೆಗಳನ್ನು ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಮೊದಲು ನೀನು ಕೆಳಗೆ ಕುಳಿತುಕೋ, ನಿನ್ನ ಎಡಗಾಲನ್ನು ಕೆಳಗೆ ಊರಿ ಬಲಗಾಲನ್ನು ಮುಂದೆ ಇಡು, ತಕ್ಕಡಿ ಮೇಲೆ ನೀನು ಗುರಿ ಇಡು, ಯಾವುದೇ ಕಾರಣಕ್ಕೂ ನಿನ್ನ ಗುರಿ ತಪ್ಪಬಾರದು, ನಿನ್ನ ಗಮನ ಅದರ ಮೇಲೆ ಮಾತ್ರ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ನೀರಿನ ಮೇಲೆ ಓಡಾಡುವಂತಹ ಪ್ರತಿಬಿಂಬದಲ್ಲಿ ಇರುವ ಮತ್ಸ್ಯದ ಕಣ್ಣನ್ನೇ ಲಕ್ಷ್ಯಗೊಟ್ಟು ನೋಡು, ನೋಡ್ತಾ ಮತ್ಸ್ಯದ ಕಣ್ಣಿಗೆ ಸರಿಯಾಗಿ ಬಾಣ ಪ್ರಯೋಗವನ್ನು ಮಾಡು ಅಂತ ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ಕೇಳಿಸ್ಕೊಂಡಂತಹ ಅರ್ಜುನ, ನಾನೇ ಎಲ್ಲ ಮಾಡಿದರೆ ನಿನ್ನ ಸಹಾಯ ಇದರಲ್ಲಿ ಏನಿದೆ ಕೃಷ್ಣ ಅಂತ ಹೇಳಿ ಕೇಳ್ತಾರೆ. ಆಗ ಕೃಷ್ಣ ನಗ್ತಾ ಹೇಳ್ತಾ ಇದ್ದಾರೆ, ನಿನ್ನ ಕೈಲಿ ಯಾವುದು ಆಗೋದಿಲ್ವೋ ಅದನ್ನು ನಾನು ಮಾಡ್ತೀನಿ ಅಂತ ಹೇಳಿ. ಅರ್ಜುನ ಹೇಳ್ದ, ನನ್ನ ಕೈಲಿ ಆಗದೆ ಇರೋದು ಏನಿದೆ, ನಾನೇ ಎಲ್ಲವನ್ನ ಮಾಡಬಲ್ಲೆ ಅಂತ ಹೇಳ್ತಾನೆ. ಕೃಷ್ಣ ಹೇಳ್ತಾನೆ, ನಾನು ಮಾಡುವ ಸಹಾಯ ಯಾರ ಕಣ್ಣಿಗೂ ಕಾಣೋದಿಲ್ಲ, ಪರದೆಯ ಹಿಂದೆ ನಿಂತು ಸಹಾಯ ಮಾಡ್ತೇನೆ. ನೀನೀಗ ಚಲಿಸುವ ನೀರಿನೊಳಗೆ ಕೃತಕ ಮತ್ಸ್ಯದ ಕಣ್ಣಿನ ಮೇಲೆ ದೃಷ್ಟಿ ಇಟ್ಟು ಕಣ್ಣಿಗೆ ಸರಿಯಾಗಿ ಬಾಣದಿಂದ ಗುರಿ ಇಟ್ಟರೆ ಅಲುಗಾಡುತ್ತಿರುವ ನೀರಿನಲ್ಲಿ ಮತ್ಸ್ಯದ ಕಣ್ಣು ಸರಿಯಾಗಿ ಕಾಣೋದಿಲ್ಲ. ನಾನು ನಿನಗೆ ಮಾಡುವ ಸಹಾಯ ಮೀನಿನ ಕಣ್ಣಿಗೆ ಗುರಿಯಿಟ್ಟು ಒಡೆಯುವ ಸಮಯಕ್ಕೆ ಸರಿಯಾಗಿ ನೀರಿನ ಚಲನೆಯನ್ನು ನಿಲ್ಲಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆಗ ನಗ್ತಾ ಅರ್ಜುನನಿಗೆ ಈ ಕೃಷ್ಣ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಈ ಕಥೆಯ ಒಂದು ತಾತ್ಪರ್ಯವನ್ನು ಹೇಳೋದಾದರೆ, ಎಲ್ಲರೂ ನಾನು ಅಷ್ಟು ಬುದ್ಧಿವಂತ, ಇಷ್ಟು ಬುದ್ಧಿವಂತ, ನನ್ನನ್ನು ಮೀರ್ಸೋರೇ ಯಾರೂ ಇಲ್ಲ ಅಂತ ಹೇಳಿ ಅಂದ್ಕೊಳ್ತಾರೆ. ಆದರೆ ವಿದ್ಯೆ, ಬುದ್ಧಿ, ಜ್ಞಾನ ಎಲ್ಲದಕ್ಕೂ ಕೂಡ ಒಂದು ಗಡಿ ಅನ್ನುವಂಥದ್ದು ಇದೆ. ಮನುಷ್ಯನಿಗೆ ಅದನ್ನು ಮೀರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು. ಎಲ್ಲಕ್ಕಿಂತ ಮಿಗಿಲಾಗಿ ದೈವಶಕ್ತಿ ಅನ್ನೋದಿದೆ. ಆ ದೈವಶಕ್ತಿಯನ್ನು ನಂಬಿ ಪೂಜೆ ಮಾಡಿದ್ರೆ ದಬ್ಬ ಬದುಕು ಮಾಡುವಂತಹ ಕೆಲಸಗಳು ಸರಾಗವಾಗತ್ತೆ ಅಂತ ಹೇಳಿ ಇದಕ್ಕೆ ಹೇಳುವುದು ಭಗವಂತನ ಸ್ಮರಣೆಯನ್ನು ಮಾಡಬೇಕು. ಎಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ಭಗವಂತನಲ್ಲದೆ ಇನ್ನಾರೂ ಕೂಡ ನಮ್ಮ ಸಹಾಯಕ್ಕೆ ಮಾಡಲು, ಅಂದರೆ ನಮಗೆ ಸಹಾಯ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಈ ಸೂತ್ರವನ್ನು ಅರ್ಥ ಮಾಡಿಕೊಳ್ಬೇಕು.
ಆಗ ಮಾತ್ರ ದೇವರು ಇಂಥ ಕಷ್ಟ ಕೊಟ್ಟಿದ್ದು ದೇವರಿಗೆ ಬುದ್ಧಿ ಕಡಿಮೆ, ಬಳ್ಳಿಲಿ ಕುಂಬಳಕಾಯಿ ಇಟ್ಟ, ದೊಡ್ಡ ಮಾವಿನಕಾಯಿ ಮರಕ್ಕೆ ಸಾವಿರಾರು ಮಾವಿನ ಹಣ್ಣು ಕೊಟ್ಟ, ದಡ್ಡ ಹುಡುಗನಿಗೆ ಸಿರಿತನ ಕೊಟ್ಟ, ಬುದ್ಧಿವಂತನಿಗೆ ಬಡತನ ಕೊಟ್ಟ, ಕಡು ಬಡವನ ಮನೆಯಲ್ಲಿ ಹೆಣ್ಮಗಳನ್ನ ಸಿರಿವಂತ ಹುಡುಗ ವಿವಾಹವಾದ, ಲಕ್ಷ ಲಕ್ಷ ಸುರಿದು ಮದುವೆ ಮಾಡಿದ್ವು, ಹುಡುಗನ ಮನೆಯವರು ಹೀಗೆ ಹಾಗೆ ಅಂತ ಅಂದ್ಕೊಳ್ತೇವೆ. ನಿಯಾಮಕ ಭಗವಂತನ ಪ್ರೇರಣೆ ಇಲ್ಲದೆ ಯಾವುದೂ ಕೂಡ ಆಗೋದಿಲ್ಲ ಸ್ನೇಹಿತರೆ. ಭಗವಂತ ಯಾರು ಕೇಳಿದ್ದನ್ನು ಕೊಡೋದಿಲ್ಲ, ಅವರಿಗೆ ಏನು ಬೇಕು ಅದನ್ನು ಮಾತ್ರ ಭಗವಂತ ಕರುಣಿಸ್ತಾನೆ. ಎಲ್ಲ ಚಿಂತನೆಗಳನ್ನು ಬಿಡುವಂಥ ಸುಲಭೋಪಾಯ ಅಂತ ಹೇಳಿದ್ರೆ ನಾವು ಭಗವಂತನಿಗೆ ಶರಣಾಗೋದು. ನಮಗೆ ಅದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ, ಇದು ಕೊಡಬೇಕಿತ್ತು, ಅದು ಕೊಡಬೇಕಿತ್ತು, ಅದು ಬೇಕಿತ್ತು, ಇದು ಬೇಕಿತ್ತು ಅಂಥೇಳಿ ಒದ್ದಾಡೋದ್ರ ಬದಲು ಭಗವಂತ ಏನು ಕೊಡ್ತಾನೆ ಅದನ್ನು ತೃಪ್ತಿಯಿಂದ ನಾವು ಸ್ವೀಕಾರ ಮಾಡಿ, ಇದು ಮಾತ್ರ ನನ್ನ ಪಾಲಿಗಿದ್ದಿದ್ದು ಅಂತ ಹೇಳಿ ಮನಸ್ಸಿನಲ್ಲಿ ತಿಳ್ಕೊಂಡು ಜೀವನ ನಡೆಸಿದ್ರೆ ಎಷ್ಟು ಸುಖಕರ ಜೀವನ ಗೊತ್ತಾ? ಯಾವತ್ತೂ ಕೂಡ ಕೊಡದೇ ಇರುವಂಥದ್ರ ಬಗ್ಗೆ ಚಿಂತೆ ಮಾಡೋದಕ್ಕಿಂತ ಕೊಟ್ಟಿರೋದ್ರ ಬಗ್ಗೆ ಸಂತೋಷ ಪಟ್ಕೊಂಡು ಜೀವನ ಮಾಡೋದು ತುಂಬಾ ಸಂತೋಷವಾದಂಥ ವಿಷಯ. ಜೀವನವನ್ನು ಸಂತೋಷವಾಗಿ ಕಳೆಯೋದಕ್ಕೆ ಭಗವಂತ ಖಂಡಿತ ನಮಗೆ ಸಹಾಯ ಮಾಡೇ ಮಾಡ್ತಾನೆ. ಯಾವುದೋ ಒಂದು ಮೂಲೆಯಲ್ಲಿ ಇದ್ದು ನಮಗೆ ಸಹಾಯವನ್ನು ಮಾಡೇ ಮಾಡ್ತಾನೆ. ನಾವು ಯಾವಾಗಲೂ ಅಂದ್ಕೊಳ್ತಾ ಇರ್ತೀವಿ, ಯಾವುದೋ ಒಂದು ವ್ರತ ಮಾಡ್ತೀವಿ, ಒಂದು ವರ ಸಿಕ್ಕಿಲ್ಲ ಅಂದರೆ ನಾವು ಸಾವಿರ ಬೈಗುಳ ಬೈತೀವಿ ಆ ದೇವ್ರಿಗೆ. ಅಯ್ಯೋ ಒಬ್ಬೊಬ್ಬರು ಬೈತಾರೆ ನೋಡಬೇಕು, ದೇವರೇ ಕಿವಿ ಕೇಳಿಸ್ಕೊಳಕ್ಕಾಗಲ್ಲ ಅಷ್ಟು ಬೈತಿರ್ತಾರೆ ಆ ಭಗವಂತನಿಗೆ. ಆದರೆ ನಿಮ್ಮ ಹಣೆಯ ಬರದಲ್ಲಿ ಏನು ನಿಮಗೆ ಬೇಕು ನಿಮ್ಮ ಜೀವನಕ್ಕೆ ಅದನ್ನು ಭಗವಂತ ಕೊಟ್ಟೇ ಕೊಡ್ತಾನೆ. ನೀವು ಅವನ್ನ ಸ್ಮರಣೆ ಮಾಡಿದ್ರು ಮಾಡದಿದ್ರು ನಿಮಗೆ ಅದನ್ನು ಕೊಟ್ಟೇ ಕೊಡ್ತಾನೆ. ಅವನ ನಾಮಸ್ಮರಣೆ ಮಾಡಿದ್ರೆ ನಿಮಗೆಂಥ ಕಷ್ಟ ಇದ್ದರೂ ಕೂಡ ಆ ಕಷ್ಟಕ್ಕೆ ಅವನು ಸಹಾಯ ಮಾಡಲಿಕ್ಕೆ ಆ ಸ್ಥಳಕ್ಕೆ ಬಂದೇ ಬರ್ತಾನೆ ಸ್ನೇಹಿತರೆ. ಅವನು ನಿಮ್ಮ ಕಣ್ಣು ಕಾಣಿಸ್ಬೇಕು ಅಂತಿಲ್ಲ, ಹೇಗೋ ಯಾರ್ದೋ ರೂಪದಲ್ಲಿ ಬಂದೇ ಬರ್ತಾನೆ ಅನ್ನುವಂಥದ್ದು. ಈ ಕತೆ ನನಗೆ ತುಂಬಾ ಇಷ್ಟ ಆಗ್ಬಿಡ್ತು. ಅಂದರೆ ನನ್ನ ಕಣ್ಣಲ್ಲಿ ಒಂದೆರಡು ಹನಿ ನೀರೇ ಬಿದ್ದು ಅಂತ ಹೇಳಬಹುದು ಈ ಕಥೆಯನ್ನು ಕೇಳುವಾಗ. ಖಂಡಿತ ಜೀವನವನ್ನು ಅರ್ಥ ಮಾಡ್ಕೊಳ್ಳೋದು ಒಂದು ಕಲೆ. ಆ ಕಲೆಯಲ್ಲಿ ಆ ಬದುಕನ್ನು ಅರ್ಥ ಮಾಡ್ಕೊಂಡಾಗ ನಮಗೆ ನಮ್ಮ ಬದುಕು ಖಂಡಿತ ಕಷ್ಟ ಅಂತ ಅನಿಸೋಲ್ಲ. ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ ಎಲ್ಲರೂ ಅಂತ ಹೇಳ್ತಾ ಈ ಕತೆ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ನಮಸ್ಕಾರ.